ಇವತ್ತು ಅಥಣಿ ತಾಲೂಕಿನ ರೇಣುಕಾ ಶುಗರ್ ಕಾರ್ಖಾನೆಗೆ ಬಂದಿದ್ದೀವಿ ನಾವೆಲ್ಲ ರೈತ ಮುಖಂಡರು. ಈ ಕಾರ್ಖಾನೆ ಸರ್ಕಾರದ ಎಲ್ಲ ಆದೇಶಗಳನ್ನು ಗಾಳಿಗೆ ತೂರಿ ಕಾರ್ಖಾನೆಯನ್ನು ಪ್ರಾರಂಭ ಮಾಡಿದ್ದಾರೆ. ಈಗಾಗಲೇ ಫೋನ್ ಮುಖಾಂತರ ಕೂಡ ಅವ್ರಿಗೆ ನಾವು ತಿಳಿಸಿದ್ವಿ, ತಾವು ನೋಟಿಸ್ ಬೋರ್ಡ್ಗೆ ಅಂಟಿಸಿ ನಮ್ಮ ರೇಟ್ ಇಷ್ಟದ ಅಂತ ಹೇಳಿ ಅದನ್ನು ಘೋಷಣೆ ಮಾಡಿ ತಾವು ಕಾರ್ಖಾನೆ ಪ್ರಾರಂಭ ಮಾಡ್ಬೇಕಂತ ಹೇಳಿ ನಾವು ಅವ್ರು ಈಗಾಗಲೇ ಮೌಖಿಕವಾಗಿ ತಿಳಿಸಿದ್ವಿ. ಆದರೂ ಕೂಡ ಕಾರ್ಖಾನೆಯನ್ನು ಪ್ರಾರಂಭ ಹಾಕಿದ್ರು. ನಾವೆಲ್ಲ ರೈತ ಮುಖಂಡರಲ್ಲಿ ಬರುವ ಹೊತ್ತಿಗಾಗೆ ಅವರು ಇಲ್ಲಿ ನೋಟಿಸ್ ಬೋರ್ಡ್ಗೆ ನಾವು ಮೂರು ಸಾವಿರದ ಮುನ್ನೂರು ಕೊಡ್ತೀವಿ ಅಂತೇಳಿ ನೋಟಿಸನ್ನು ಅಂಟಿಸಿದ್ದಾರೆ. ಆದರೆ ನಾವು ಈ ಮೂಲಕ ಕಾರ್ಖಾನೆಯವ್ರಿಗಾಗಲಿ ರಾಜ್ಯದ ಎಲ್ಲ ಕಾರ್ಖಾನೆಗಳಿಗೆ ನಾವೊಂದು ಆ, ವಿನಂತಿ ಅಂತಿರೋ ಅಥವಾ ಖಡಕ್ ಸಂದೇಶ ಅಂತಿರೋ ನಿಮಗೆ ಬಿಟ್ಟದ್ದು, ರಾಜ್ಯದಲ್ಲಿರ್ತಕ್ಕಂಥ ಎಲ್ಲ ಕಾರ್ಖಾನೆಗಳು, ವಿಶೇಷವಾಗಿ ಬೆಳಗಾವಿ, ಬಾಗಲಕೋಟ್ ಮತ್ತು ಬಿಜಾಪುರ ಜಿಲ್ಲೆಯಲ್ಲಿ ಇರ್ತಕ್ಕಂಥ ಎಲ್ಲ ಕಾರ್ಖಾನೆಗಳಿಗೆ ನಾವು ಸ್ಪಷ್ಟವಾಗಿ ಹೇಳ್ತಾ ಇದ್ದೀವಿ, ಕಬ್ಬು ಕಟಾವಾಗಿರ್ತಕ್ಕಂಥ ರೈತರಿಗೆ ಸರ್ಕಾರದ ಆದೇಶ ಪ್ರಕಾರ ಮೂರು ಸಾವಿರದ ಮುನ್ನೂರು ಪ್ರತಿ ಟನ್ನಿಗೆ ತಾವು ಕಟಿಂಗ್ ಆದ ಹದಿನಾಲ್ಕು ದಿನದೊಳಗೆ ಕೊಡ್ತಕ್ಕಂಥ ಕೆಲಸ ನಿರ್ಮಾಣ ಆಗಬೇಕು. ನಾವು ಸರ್ಕಾರದ್ದು ಐವತ್ತು ರೂಪಾಯಿ ಎಮ್ ಎಲ್ ಬರ್ತದ, ನಮ್ಮದು ಐವತ್ತು ರೂಪಾಯಿ ಎಮ್ ಎಲ್ ಕೊಡ್ತೀವಿ ಅಂತಕ್ಕಂಥ ಪ್ರಮೇಯ ಇಲ್ಲಿ ಇಲ್ಲಿ ನಾವು ನೇರವಾಗಿ ನಿಮ್ದು ಏನು ಕ್ರಷಿಂಗ್ ಆಗಿರ್ತದ ಆ ಕಬ್ಬಿಗೆ ಹದಿನಾಲ್ಕು ದಿನದೊಳಗಾಗಿ ರೈತರಿಗೆ ಮೂರು ಸಾವಿರದ ಮುನ್ನೂರು ದರವನ್ನು ಕೊಡಬೇಕು ಅಂತ ಹೇಳಿ ನಾವು ಈ ಮೂಲಕ ವಾಹಿನಿ ಮೂಲಕ ಕೇಳಕ್ಕೆ ಬಯಸ್ತೀವಿ.